Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
4 ಸಾಂಗ್ ರೆಡಿ ಇದೆ. 4 ಸಾಂಗಲ್ಲಿ ಅಫ್ಕೋರ್ಸ್ 2 ಸಾಂಗ್ ನಮ್ಮ ನಿರ್ಮಾಪಕರೇ ಬರಿತಾ ಇದ್ದಾರೆ. <laughs> ಈಗ ರಿಷಿ ಸರ್ ಹೇಳ್ದಂಗೆ ಅವರೆಲ್ಲ ಮಾಡ್ತಾರೆ, ಡೈಲಾಗು, ಹಾಡು ಕೂಡ ಹಾಡ್ತಾರೆ. ಆದರೆ ನಮ್ಮಲ್ಲಿ ಹಾಡಿಲ್ಲ, ಬಟ್ ಲಿರಿಕ್ ಬರ್ದಿದ್ದಾರೆ. 2 ಸಾಂಗ್ ಅವರೇ ಲಿರಿಕ್ ಬರ್ದಿದ್ದಾರೆ. ಇನ್ನು 2 ಸಾಂಗಲ್ಲಿ ಒಂದು ಸಾಂಗ್ ಜಯಂತ್ ಕಾಕಡಿ ಸರ್ ಬರ್ದಿದ್ದಾರೆ ಆಗಲೇ, ಇನ್ನೊಂದು ಸಾಂಗ್ ನಾಗಾರ್ಜುನ ಶರ್ಮಾ ಅವ್ರು ಬರ್ದಿದ್ದಾರೆ. ಫೈನಲ್ ವಾಯ್ಸಸ್ ಇನ್ನೂ ಮಾಡಿಲ್ಲ, ಲೈವ್ ರೆಕಾರ್ಡಿಂಗ್ ಎಲ್ಲ ಮುಗಿದಿದೆ. ಇಷ್ಟರಲ್ಲೇ ಫೈನಲ್ ವಾಯ್ಸ್ ರೆಕಾರ್ಡಿಂಗ್ ಕೂಡ ಮಾಡ್ತೀವಿ. ನಿರ್ದೇಶಕ ಸ್ಕ್ರಿಪ್ಟ್ ಬಗ್ಗೆ, ಕಥೆ ಬಗ್ಗೆ ಏನೇನು ಇನ್ಫಾರ್ಮೇಷನ್ ಬೇಕು, ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ ಆಗಲೇ, ಮತ್ತೆ ನಾನು ಅದನ್ನು ರಿಪೀಟ್ ಮಾಡಲ್ಲ. ಜೊತೆಗೆ ಪಾತ್ರಗಳ ಬಗ್ಗೆ ಹೇಳ್ತಾ ಇದ್ರು. ಖಂಡಿತ ಒಂದೊಂದು ಪಾತ್ರನೂ ತುಂಬ ವಿಭಿನ್ನವಾಗಿದೆ. ಇದರಲ್ಲಿ ನನಗೆ ತುಂಬ ಇಷ್ಟವಾಗಿದೆ ಏನಂದ್ರೆ, ಸಂಗೀತದ ಪಾತ್ರನೂ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ ಇದರಲ್ಲಿ. ಸೊ ಆ ಒಂದು ಪಾತ್ರಕ್ಕೆ ಸಪೋರ್ಟ್ ಮಾಡಿದಂಥ ಒಂದು ಬ್ಯೂಟಿಫುಲ್ ಸ್ಕ್ರಿಪ್ಟ್ ಮಾಡಿದ್ದಾರೆ ಪ್ರದೀಪ್ ಅವರು. ಈ ಮುಂಚೆ ಪ್ರದೀಪ್ ಅವ್ರ ಜೊತೆ ನಾನು ಎಲ್ಲ ಕೊನ್ನಿನಲ್ಲಿ ಕೆಲಸ ಮಾಡಿದ್ದೆ. ಅದರಲ್ಲೂ ಕೂಡ ಒಂದು ಸಾಂಗ್, ನರಕ ತುಂಬಿನ ಒಂದು ಸಾಂಗ್ ಅವರೇ ಲಿರಿಕ್ ಬರೆದು ನನ್ನ ಮ್ಯೂಸಿಕ್ಕಿಗೆ ಈಗಾಗಲೇ ಇನ್ಸ್ಟಾಗ್ರಾಮಲ್ಲಿ ಹೆಚ್ಚು ಕಡೆ ಒಂದು 400 ಮಿಲಿಯನ್ ಮೇಲೆ ವ್ಯೂಸ್ ಬಂದಿದೆ ಅದರಲ್ಲಿ. ಅಲ್ಲಿಂದ ನಮ್ಮ ಒಂದು ರ್ಯಾಪ್ ತುಂಬ ಚೆನ್ನಾಗಿ ಬೆಳೆದಿತ್ತು. ರಿಷಿ ಅವ್ರ ಜೊತೆ, ರಿತನ್ಯ ಅವ್ರ ಜೊತೆ, ಶ್ರುತಿ ಮ್ಯಾಮ್ ಜೊತೆ ಇದು ನನ್ನ ಮೊದಲನೇ ಪ್ರಾಜೆಕ್ಟ್. ಅಣ್ಣನ ಜೊತೆ ಅಂತೂ ಸುಮಾರು ಪ್ರಾಜೆಕ್ಟ್ಗಳು ನಡೆದಿದೆ. ನಮ್ಮ ನಿರ್ಮಾಪಕರ ಜೊತೆನೂ ಇದು ನನ್ನ ಮೊದಲನೇ ಪ್ರಾಜೆಕ್ಟ್. ಆದ್ರೆ ಅವ್ರು ಯಾವ ತರ ಒಬ್ಬೊಬ್ಬರ ಜೊತೆ ರ್ಯಾಪ ಬೆಳೆಸ್ಕೊಂಡ್ಬಿಡ್ತಾರೆ ಅಂತಂದ್ರೆ ಸುಮಾರು ಒಂದು 10-15 ವರ್ಷದಿಂದ ಪರಿಚಯ ಇರೋ ತರ ಫೀಲ್ ಆಗುತ್ತೆ ಅವ್ರ ಜೊತೆ ಒಂದ್ ಸ್ವಲ್ಪ ದಿನ ನಾವು ಟೈಮ್ ಸ್ಪೆಂಡ್ ಮಾಡಿದ್ರೆ. ಅವ್ರಿಗೆ ಹೇಳ್ದಂಗೆ ಈಗಾಗಲೇ ಒಂದು 2 ಪ್ರಾಜೆಕ್ಟ್ ಮಾಡಿ ಅಷ್ಟು ಸಕ್ಸಸ್ ಕಂಡಿಲ್ಲ ಅಂತ ಹೇಳಿದ್ದಾರೆ ಅವರು. ಆದ್ರೂ ಈಗ ಬಂದು ಇನ್ನೊಂದು ಸಿನಿಮಾ ಮಾಡ್ತಾ ಇರೋದು ನಮ್ಮ ಇಂಡಸ್ಟ್ರಿಗೆ ಒಂದು ತುಂಬಾ ಒಂದು ದೊಡ್ಡ ಇಂಪಾರ್ಟೆಂಟ್ ವಿಷಯ ಅದು. ಯಾಕಂದ್ರೆ ಹೊಸ ಪ್ರೊಡ್ಯೂಸರ್ಗಳು ಮತ್ತೆ ಆಗ್ಲೇ ಸಕ್ಸಸ್ ಕಂಡಿರೋ ಪ್ರೊಡ್ಯೂಸರ್ಗಳನ್ನು ಇವಾಗ ಬಂದು ಹೊಸ ಸಿನಿಮಾ ಮಾಡೋದು ತುಂಬಾ ಕಷ್ಟ ಇರೋಂಥ ಒಂದು ಟೈಮಲ್ಲಿ ಇವರು ಅಷ್ಟೇ ಧೈರ್ಯದಿಂದ ಬಂದು ಈ ಸ್ಕ್ರಿಪ್ಟ್ ಮೇಲೆ ನಂಬಿಕೆ ಇಟ್ಟು, ನಮ್ಮೆಲ್ಲ ಟೀಮ್ ಮೇಲೆ ನಂಬಿಕೆ ಇಟ್ಟು ಈ ಸಿನಿಮಾ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಹಾಲೇಶ್ ಅವರು ಕೂಡ ಎಲ್ಲ ಕೊನೆಯಲ್ಲೂ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ, ಇವಾಗಲೂ ಕೆಲಸ ಮಾಡ್ತಾ ಇದ್ವಿ. ಅದರಲ್ಲೂ ಅದ್ಭುತವಾಗಿ ಕೆಲಸ ಮಾಡಿದ್ರು, ಇದರಲ್ಲೂ ಚೆನ್ನಾಗಿ ಮಾಡ್ತಾರೆ. ಒಂದು ಪ್ರತಿಯೊಬ್ಬ ನಿರ್ಮಾಪಕರು, ಪ್ರತಿಯೊಬ್ಬ ನಿರ್ದೇಶಕರು ಮತ್ತು ಪ್ರತಿಯೊಂದು ತಂಡ ಒಳ್ಳೆಯ ಸಿನಿಮಾ ಮಾಡಬೇಕು, ಸಕ್ಸಸ್ಫುಲ್ ಸಿನಿಮಾ ಮಾಡಬೇಕು ಅಂತಾನೆ ಪ್ರಯತ್ನ ಎಲ್ಲರದನ್ನು. ಅದೇ ಪ್ರಯತ್ನ ನಮ್ಮದು ಇದೆ. ಈ ನಮ್ಮ ಪ್ರಯತ್ನ ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲರ ಸಹಕಾರ ನಮ್ಮಲ್ಲಿರಲಿ, ಆ ತಾಯಿ ಆಶೀರ್ವಾದ ನಮ್ಮಲ್ಲಿರಲಿ. ಜೈ ಕರ್ನಾಟಕ ಮಾತೆ. Thank you.